ಯಾರಿಗೆಲ್ಲ ಚಾಟ್ಸ್ ಇಷ್ಟ ಆಗುತ್ತೆ ಅವರೆಲ್ಲ ಮೊದಲಿಗೆ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಮನೆಯಲ್ಲೇ ಸುಲಭವಾಗಿ ಮಸಾಲೆ ಪುರಿ ಮಾಡ್ತಾಯಿದ್ದೀನಿ. ಸಣ್ಣ ಪುಟ್ಟ ಪಾರ್ಟಿಗಳಿದೆ, ಯಾರೋ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಮೊದಲೇ ಗೊತ್ತಿದ್ದರೆ ಈ ರೆಸಿಪಿಯನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಮನೇಲಿ ಮಾಡಿದ್ರೆ ಹೊಟ್ಟೆ ತುಂಬ ನಮಗೆ ಎಷ್ಟು ಬೇಕೋ ಅಷ್ಟು ತಿನ್ನಲೂಬಹುದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. Masala puri ಎಲ್ಲ ಯಾರಿಗಿಷ್ಟ ಯಾರಿಗಿಷ್ಟ ಇಲ್ಲ ಅನ್ನೋದನ್ನು ನನಗೆ ತಿಳಿಸಿ ಆಯಿತಾ. ಬಿಸಿ ಬಿಸಿ ಮಸಾಲೆ ಪುರಿಯನ್ನು ಸುಲಭವಾಗಿ ಮನೇಲಿ ಮಾಡೋದು ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪಿನಷ್ಟು ಒಣ ಬಟಾಣಿಯನ್ನು ನಾನು ಒಂದು 8 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ನೆನಿಬೇಕು ಬಟಾಣಿ, ಸ್ವಲ್ಪ ಟೈಮ್ ತೊಗೊಳತ್ತೆ. ಬೇಗ ಆಗಬೇಕು ಅಂದರೆ ಬಿಸಿ ನೀರಿನಲ್ಲಿ ಸಹ ನೀವು ನೆನೆಸ್ಬೋದು. ನೆನೆಸಿರುವಂತಹ ಬಟಾಣಿಯನ್ನು ಕುಕ್ಕರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ನಾನು 3 ಹೆಚ್ಚಿರುವಂತಹ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಹಾಕ್ತಾ ಇದ್ದೇನೆ. ಇದನ್ನು ಸಹ ಅದರ ಒಟ್ಟಿಗೆ ಬೇಯಿಸ್ಕೊಳ್ಳೋಣ. ಈಗ ನಾನು ತೋರಿಸ್ತಾ ಇರೋದು ತುಂಬ ಈಸಿ ಮೆಥಡ್, ಯಾರು ಬೇಕಾದ್ರೂ ಮಾಡುವಂತಹ ಮೆಥಡ್ ಇದು. ತುಂಬ ಸುಲಭವಾಗಿ ಮಾಡ್ಬೋದು. ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದು 3-4 ವಿಷಲ್ ಹೊಡೆಸ್ಕೊಳ್ತೀನಿ. ಬಟಾಣಿ ಆಲೂಗಡ್ಡೆ ಎಲ್ಲ ಮೆದುವಾಗಿ ಚೆನ್ನಾಗಿ ಬೇಯಬೇಕು. ನೋಡಿ, ಈ ರೀತಿ ಹಿಸ್ಕಿದ್ರೆ ಅದು ಪುಡಿ ಪುಡಿ ಆಗಬೇಕು, ಅಷ್ಟು ಮೆದುವಾಗಿ ಬೇಯಬೇಕು. ಆಲೂಗಡ್ಡೆ ಸಹ ಚೆನ್ನಾಗಿಯೇ ಬೆಂದಿದೆ. ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ, ಅಂದರೆ ಮ್ಯಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು 2 ಚಮಚದಷ್ಟು ಬಟಾಣಿಯನ್ನು, ಬೇಯಿಸಿರೋ ಬಟಾಣಿಯನ್ನು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಲಿಕ್ಕೆ ಹಾಕೋಣ. ಇದರಿಂದ ರುಚಿನೂ ಚೆನ್ನಾಗಿರುತ್ತೆ, ಬಾಜಿ ಸ್ವಲ್ಪ ಗಟ್ಟಿನೂ ಸಹ ಬರುತ್ತೆ. ಇದನ್ನು ಪುಡಿ ಮಾಡಬೇಕು. ಪುಡಿ ಮಾಡೋದು ಅಂದರೆ ತೀರ ನುಣ್ಣಗೆ ಒಂದು ಚೂರು ಕಾಳೆಲ್ಲ ಇಲ್ಲದೇ ಇರೋ ಥರ ಮಾಡೋದು ಬೇಡ. ಸ್ವಲ್ಪ ಬಟಾಣಿ ಭಾಗ ಇರಬೇಕು, ಆಲೂಗಡ್ಡೆ ನೀಟಾಗಿ ಪುಡಿ ಆಗಬೇಕು. ಆ ರೀತಿ ನೀವು ಇದನ್ನು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಸಹ ಈಗ ಇದನ್ನೇ ಮಾಡಿಟ್ಕೊಳ್ತಾ ಇದ್ದೀನಿ. ಇದೊಂದು ಕೆಲಸಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ, ಬಾಕಿದೆಲ್ಲ ತುಂಬಾ ಬೇಗ ಆಗುತ್ತೆ. ಈಗ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಅರ್ಧ ಚಮಚ ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಚಕ್ಕೆ ತುಂಡು, ಒಂದು 3 ಲವಂಗ ಹಾಕಿದ್ದೀನಿ. ತುಂಬ ಸ್ಪೈಸಿ ಮಾಡಿದ್ರೆ ಮಸಾಲೆ ಪುರಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಎದೆಲ್ಲ ಉರ್ದಂಗೆ ಆಗತ್ತೆ ಅಲ್ವಾ. ಮೈಲ್ಡಾಗಿರುವಂತಹ ಮಸಾಲೆ ಒಟ್ಟಿಗೆ ನಾನಿವತ್ತು ಮಸಾಲೆ ಪುರಿಯನ್ನು ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಇದನ್ನು ಮೊದಲಿಗೆ ಹುರ್ಕೊಂಡು ಇದಕ್ಕೊಂದು ಅರ್ಧ ಚಮಚ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಕಾಗತ್ತೆ. ನಾನಿವಾಗ ಮಾಡ್ತಾ ಇರೋದು ಒಂದು 7-8 ಜನರಿಗಾಗುವಷ್ಟು ರೆಸಿಪಿ. ಒಂದು 10-12 ಪ್ಲೇಟ್ ಮಸಾಲೆ ಪುರಿ ಆಗಿದೆ ನನ್ನ ಅಳತೆಯಲ್ಲಿ. ಒಂದು 5-6 ಎಸಳು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ಇಂಚಿನಷ್ಟು ಶುಂಠಿಯನ್ನು ಹೆಚ್ಚಿ ಹಾಕ್ತಾ ಇದ್ದೇನೆ. ಹೆಚ್ಚಿರುವಂತಹ 2 ಈರುಳ್ಳಿ. ಇದಿಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಇದರಿಂದನೇ ನಮಗೆ ಆ ಬಾಜಿ ಗಟ್ಟಿ ಬರುತ್ತೆ, ರುಚಿ ಸಹ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈರುಳ್ಳಿಯನ್ನು ಹಸಿ ವಾಸನೆ ಹೋಗೋ ತನಕ, ಟ್ರಾನ್ಸ್ಪರೆಂಟ್ ಆಗೋ ತನಕ ಹುರಿದಿದ್ದೇನೆ. ಇದಕ್ಕೆ ಹೆಚ್ಚಿರುವಂತಹ ಟೊಮೆಟೊವನ್ನು ಸೇರಿಸಿ ಅದು ಸಹ ಮೆದುವಾಗೋ ತನಕ ಹುರ್ಕೋಬೇಕು. ಖಾರಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನಿವಾಗ 3 ಹಸಿಮೆಣಸು ಹಾಕ್ತಾಯಿದ್ದೀನಿ. ಇದಕ್ಕೆ ಅಚ್ಚ ಖಾರ ಪುಡಿಯನ್ನು ಸೇರಿಸಲಿಕ್ಕಿದೆ, ಹಾಗಾಗಿ ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಮಸಾಲೆ ಪುರಿ ತೀರಾ ಖಾರ ಆಗಿಬಿಟ್ರೂ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಖಾರ ಸ್ವಲ್ಪ ಹದವಾಗಿ ಇದ್ರೇ ಚೆನ್ನಾಗಾಗತ್ತೆ. ಇದಿಷ್ಟು ಹುರಿದಾದ್ಮೇಲೆ ಫ್ಲೇಮನ್ನು ಆಫ್ ಮಾಡಿ ಇದು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಿ.
ಪೂರ್ತಿಯಾಗಿ ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಇದನ್ನು ಹಾಕ್ಕೊಂಡು ಇವಾಗ ನಾವು ತೆಗೆದಿಟ್ಟಿರುವಂತಹ ಬೇಯಿಸಿರುವಂತಹ ಬಟಾಣಿ ಏನಿದೆ ಅದನ್ನು ಸಹ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಿಷ್ಟನ್ನೇ ನೀವು ರುಬ್ಕೊಂಡ್ರೆ ಒಂದು ಬಣ್ಣ ಬರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಹಸಿರು ಬಣ್ಣ ಬರುತ್ತೆ. ಇಲ್ಲೊಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೇನೆ. ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೇನೆ. ಪುದೀನ ಆಪ್ಷನಲ್ಲಿ ಕೆಲವೊಂದಕ್ಕೆ ಹಾಕಬೇಕಂತ ಏನಿಲ್ಲ, ಇಷ್ಟ ಆಗುತ್ತೆ ಅಂತಂದರೆ ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ಇದನ್ನು ಅರಿಬೇಕು. ನಾನು ಆಗಲೇ ಹೇಳ್ದ ಹಾಗೆ ಕೊತ್ತಂಬರಿ ಪುದೀನ ಹಾಕಿದ್ರೆ ನಮಗೆ ಆ ಹಸಿರು ಮಸಾಲೆ ತಯಾರಾಗುತ್ತೆ. ನೋಡಿ, ಈ ಬಣ್ಣದಲ್ಲಿ ಇರುತ್ತೆ. ಮಸಾಲೆ ರುಬ್ಬಿ ಆಯಿತು. ಈಗ ಒಂದು ದಪ್ಪ ತಳದ ಬಾಣಲೆಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಅರಿಶಿಣ ಹಾಕ್ತಾಯಿದ್ದೀನಿ, ಅರ್ಧ ಚಮಚ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಅರ್ಧ ಚಮಚ ಗರಂ ಮಸಾಲ ಪುಡಿ, ತುಂಬ ಬೇಡ, ನಾವು ಹಾಕಿರೋ ಮಸಾಲೆನೇ ಸಾಕಾಗತ್ತೆ. ಇದಿಷ್ಟನ್ನು ಎಣ್ಣೆಯಲ್ಲಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳಿ, ಒಳ್ಳೆ ಬಣ್ಣ ಬರುತ್ತೆ. ನಂತರ ರುಬ್ಬಿರುವಂತಹ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದನ್ನು ಸಹ ಗರಂ ಮಸಾಲ ಅಚ್ಕಾರದ ಪುಡಿ ಜೊತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಕುದಿಸ್ಕೊಳ್ಳಿ. ಆಲ್ರೆಡಿ ಇದನ್ನು ಹುರಿದೇನೆ ರುಬ್ಬಿರೋದ್ರಿಂದ ಇದರಲ್ಲೇನು ಹಸಿ ವಾಸನೆ ಇರೋದಿಲ್ಲ. ಆದರೂ ಸ್ವಲ್ಪ ಈ ರೀತಿ ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಂಡು ನಂತರ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ನೀರನ್ನು ಸೇರಿಸ್ತಾ ಇದ್ದೇನೆ. ಆಮೇಲೆ ಇದನ್ನು ಬೇಯಿಸಿರೋಂತಹ ಆಲೂಗಡ್ಡೆ ಮತ್ತು ಬಟಾಣಿಯ ಮಿಶ್ರಣ ಏನಿದೆ ಅದನ್ನು ಸಹ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಬಾಜಿ ತೆಳುವಾಗಿ ಇರಬೇಕು. ಈ ಸಾಂಬಾರೆಲ್ಲ ಇರುತ್ತಲ್ಲ ಅದಕ್ಕಿಂತನೂ ಸ್ವಲ್ಪ ತೆಳು ಅಂತ ಹೇಳ್ಬೋದು. ಹಾಗಾಗಿ ಇದಕ್ಕೆ ಸಾಕಷ್ಟು ನೀರನ್ನು ನೀವು ಸೇರಿಸ್ಕೋಬೇಕಾಗತ್ತೆ. ಇದು ತಣಿದ ಮೇಲೆ ಮತ್ತೆ ಸಹ ಗಟ್ಟಿ ಆಗತ್ತೆ. ನಾವು ಬಟಾಣಿ ಮತ್ತು ಆಲೂಗಡ್ಡೆಯನ್ನು ಮ್ಯಾಶ್ ಮಾಡಿ ಹಾಕಿದ್ದೀವಲ್ಲ, ಹಾಗಾಗಿ ನಾನಿಲ್ಲಿ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೇನೆ. ಯಾವಾಗೂ ಮಸಾಲೆ ಪುರಿ ನಾವು ಸರ್ವ್ ಮಾಡುವಾಗ ಈ ಬಾಜಿ ಏನಿದೆ ಅದು ಬಿಸಿ ಬಿಸಿ ಇರಬೇಕು. ತುಂಬ ಬಿಸಿ ಬಿಸಿ ಇದ್ದಾಗ ಸರ್ವ್ ಮಾಡಿದ್ರೆ ರುಚಿಯಾಗತ್ತೆ. ನಾನಾಗಲೇ ಹೇಳಿದ ಹಾಗೆ ತಣದ ಮೇಲೆ ಇದು ಗಟ್ಟಿಯಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಕಡೆಯಲ್ಲಿ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕ್ಕೊಳ್ಳೋಣ. ನಿಮಗೆ ನಾನಿಲ್ಲಿ ಟೊಮೆಟೊ ಹಾಕಿರೋದ್ರಿಂದ ಮತ್ತು ಸರ್ವ್ ಮಾಡುವಾಗ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ನಾನು ಆಮ್ಚೂರ್ ಪೌಡರ್ ಸೇರಿಸಿಲ್ಲ. ಬೇಕಿದ್ದರೆ ನೀವು ಆಮ್ಚೂರ್ ಪೌಡರ್ ಸೇರಿಸ್ಬೋದು, ಇಲ್ಲ ನಿಂಬೆಹಣ್ಣಿನ ರಸ ಬೇಕಾದ್ರೂ ಹಾಕ್ಬೋದು. ಚಾಟ್ ಮಸಾಲ ಹಾಕೋದ್ರಿಂದ ಆ ಚಟ್ಪಟ ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇಷ್ಟು ನೀರಾಗಿ ಇರಲಿ ಬಾಜಿ, ಆವಾಗಲೇ ರುಚಿಯಾಗೋದು. ಚೆನ್ನಾಗಿ ಕುದೀತಾ ಇದೆ. ಆಯಿತು, ಬಾಜಿ ರೆಡಿ ಆಯಿತು. ಈಗ ಮಸಾಲೆ ಪೂರಿಯನ್ನು ಸರ್ವ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮನೆಯಲ್ಲೇ ಪೂರಿಯನ್ನು ಮಾಡಿದ್ದೇನೆ. ಪೂರಿ ಮಾಡುವಂತಹ ವಿಧಾನ ನಿಮಗೆ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ಆ ರೆಸಿಪಿಯನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೇನೆ. ಗರಿಗರಿಯಾಗಿ ಸುಲಭವಾಗಿ ನೀವು ಮನೆಯಲ್ಲಿ ಈ ಮಸಾಲೆ ಪೂರಿಯ ಪೂರಿಗಳನ್ನು ಸಹ ಮಾಡ್ಕೊಳ್ಬೋದು. ಒಂದು 5-6 ಪೂರಿಯನ್ನು ಪ್ಲೇಟಿಗೆ ಹಾಕ್ಕೊಂಡು ಈ ರೀತಿ ಪುಡಿ ಪುಡಿ ಮಾಡ್ಕೊಳ್ಳೋದು. ತುಂಬ ಪುಡಿ ಪುಡಿ ಮಾಡ್ಕೊಳ್ಬಾರ್ದು.
ನಂತರ ಬಿಸಿ ಬಿಸಿ ಆಗಿರುವಂತಹ ಮಸಾಲೆ ಪುರಿಯ ಬಾಜಿ ಏನಿದೆ ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಆ ಪೂರಿ ಆ ಬಾಜಿಯಲ್ಲೇ ನೆನಿಬೇಕು, ಆವಾಗಲೇ ರುಚಿಯಾಗಿರೋದು. ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಟೊಮೆಟೊ ಹಾಕೋಬೋದು. ಕ್ಯಾರೆಟ್ ತುರಿ ಇಷ್ಟ ಆಗುತ್ತೆ ಅಂದರೆ ಅದನ್ನು ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ನಂತರ ಈ ನೈಲಾನ್ ಸೇವ್ ಅಂತ ಏನು ಹೇಳ್ತಾರಲ್ಲ, ಇದನ್ನು ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಕೊಡಿ, ಯಾರೂ ಸಹ ಬೇಡ ಅಂತ ಹೇಳೋದೇ ಇಲ್ಲ. ಸುಲಭವಾಗಿ ಮನೆಯಲ್ಲೇ ಮಸಾಲೆ ಪುರಿ ಮಾಡೋದು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.